ರೈತರು ತಮ್ಮ ದನಕರು ಹಾಗೂ ಕುರಿ ಮೇಕೆಗಳ ಮಾರಾಟಕ್ಕೆ ಯಾವುದೇ ತೊಂದರೆಯಾಗದಂತೆ ದಲ್ಲಾಳಿಗಳ ಹಾವಳಿ ತಪ್ಪಿಸಲು ಕ್ರಮ ಕೈಗೊಳ್ಳಲಾಗುವುದು. ಇದಕ್ಕೆ ರೈತರು ನಮ್ಮೊಂದಿಗೆ ಕೈ ಜೋಡಿಸಬೇಕು ಅಂತ ಮುಖ್ಯ ಪಶು ವೈದ್ಯಾಧಿಕಾರಿ ಡಾಕ್ಟರ್ ಮನೋಹರ ದ್ಯಾವೇರಿ ಹೇಳಿದರು. ನವಲಗುಂದ ಪಟ್ಟಣದ ಪಶು ಆಸ್ಪತ್ರೆಯಲ್ಲಿ ರೈತರೊಂದಿಗೆ ಸಭೆ ನಡೆಸಿ ಮಾತನಾಡಿದ ಅವರು, ಎಪಿಎಂಸಿ ಮಾರುಕಟ್ಟೆಯಲ್ಲಿ ನಡೆಯುವ ಸಂತೆಯಲ್ಲಿ ದಲ್ಲಾಳಿಗಳ ಹಾವಳಿ ಹೆಚ್ಚಾಗಿ ರೈತರ ಜಾನುವಾರುಗಳಿಗೆ ಬೆಲೆ ಸಿಗ್ತಾ ಇಲ್ಲ ಅಂತ ರೈತರು ನೀಡಿದ ಮನವಿಯನ್ನು ಗಮನಿಸಿದ್ದೇನೆ. ಈ ಕುರಿತು ತಹಶೀಲ್ದಾರರೊಂದಿಗೆ ಸ್ಥಾನಿಕವಾಗಿ ಸ್ಥಳ ಪರಿಶೀಲನೆ ಮಾಡಿ ರೈತರಿಗೆ ಅನ್ಯಾಯವಾಗದ ಹಾಗೆ ಹಾಗೂ ರೈತರು ತಮಗೆ ಸ್ವ ಇಚ್ಛೆಯ ಅನುಸಾರ ಉತ್ತಮ ಬೆಲೆಗೆ ದನ, ಕುರಿ, ಕರು, ಮೇಕೆಗಳನ್ನು ಮಾರಾಟ ಮಾಡಬಹುದಾಗಿದೆ. ಇದೇ ವೇಳೆ ಜಿಲ್ಲಾ ಉಪನಿರ್ದೇಶಕರಾದ ಡಾಕ್ಟರ್ ರವಿ ಸಾಲಿಗೌಡ್ರ ಮೊಬೈಲ್ ವಿಡಿಯೋ ಸಂವಾದ ಕರೆ ಮುಖಾಂತರ ಮಾತನಾಡಿ, ನಿಮ್ಮ ಸಮಸ್ಯೆಗಳ ಕುರಿತು ಖುದ್ದು ನಾನೇ ಹಾಜರಾಗಿ ಸಮಸ್ಯೆ ಆಲಿಸಬೇಕಿತ್ತು, ಆದರೆ ಚುನಾವಣೆ ಕೆಲಸದ ನಿಮಿತ್ತ ಬರಲು ಆಗಲಿಲ್ಲ. ಹೀಗಾಗಿ ನವಲಗುಂದ ಎಪಿಎಂಸಿ ಉಪಮಾರುಕಟ್ಟೆ ಪ್ರಾಂಗಣದಲ್ಲಿ ಪ್ರತಿ ಮಂಗಳವಾರ, ಗುರುವಾರ ನಡೆಯುವ ಜಾನುವಾರು ಹಾಗೂ ಕುರಿ ಸಂತೆಯಲ್ಲಿ ಯಾವುದೇ ದಲ್ಲಾಳಿಗಳ ಹಾವಳಿಯಾಗದಂತೆ ಕ್ರಮ ವಹಿಸಲಾಗುವುದು ಹಾಗೂ ಈ ಕುರಿತು ಜಿಲ್ಲಾಧಿಕಾರಿಗಳ ಗಮನಕ್ಕೆ ತರಲಾಗುವುದು ಎಂದರು. ಈ ಸಂದರ್ಭದಲ್ಲಿ ಮಹದಾಯಿ ಹೋರಾಟ ಸಮಿತಿ ಅಧ್ಯಕ್ಷ ಯಲ್ಲಪ್ಪ ದಾಡಿಬಾಯಿ, ಮಲ್ಲಪ್ಪ ಹಳ್ಳದ, ಸಿದ್ದಪ್ಪ ಹೂಗಾರ, ಮಾಜಿ ಪುರಸಭಾ ಸದಸ್ಯ ನಿಂಗಪ್ಪ ಸುಳ್ಳದ, ಸಿದ್ದಪ್ಪ ಲಕ್ಕಣವರ, ಎಸ್ಪಿ ಪಾಟೀಲ, ಮುದಿಯಪ್ಪ ಡಾಲಿನ, ರಾಯಪ್ಪ ಕೊಳಲಿನ, ಗುರುನಾಥ, ಸುರೇಶ್ ಮೂಗಣ್ಣನವರ್, ಆರ್ಬಿ ಪಾಟೀಲ, ನಾಗರಾಜ ದೊಡ್ಮನಿ, ಸಂತೋಷ ನನ್ನೆ ನಾಯಕರ, ಗುರಪ್ಪ ಗಡ್ಡಿ, ಸಿದ್ದಪ್ಪ ತೋಟದ, ತಿಪ್ಪಣ್ಣ ಬಳ್ಳೋಳಿ, ಯಲ್ಲಪ್ಪ ಡಾಳಿನ, ಗಂಗಪ್ಪ ಸಂಗಟಿ ಇತರರು ಪಾಲ್ಗೊಂಡಿದ್ದರು. Rajasava Shirakola, NKS TV4, Navalgund.